Yamini Priya ಅವರು ಹಿಂದಿನ ದಿನ, ಅಂದ್ರೆ ಹತ್ಯೆ ಆದಂತಹ ಹಿಂದಿನ ದಿನ ಹೇಗಿದ್ರು ಮನೆಯಲ್ಲಿ? ಏನಾದ್ರೂ ಗಲಾಟೆಗಳು ಆ ತರ ಏನಾದ್ರು?
ಚೆನ್ನಾಗಿ ಏನಿಲ್ಲ ಸರ್, ನಮ್ಮ ಮಗಳು ಚೆನ್ನಾಗಿ ಒಂದು ನೈಟ್ 3 ಗಂಟೆಗೆ ಓದ್ತಾ ಇತ್ತು. 3 ಗಂಟೆಗೆ 7:30ಕ್ಕೆ ಎಕ್ಸಾಮ್ ಇದೆ, 12 ಗಂಟೆಗೆಲ್ಲ ಎಕ್ಸಾಮ್ ಇರೋದು. ಅದು ಹೋಗ್ಬೇಕು ಕಾಲೇಜಿಗೆ. ಹೋಗ್ಬಿಟ್ಟು ಬರೋಕೆ ನಾನು 12 ಗಂಟೆಗೆ ನಮ್ಮ ಮಗಳು ಕಾಲೇಜಿಂದ ಫೋನ್ ಮಾಡಿದ್ರು 12 ಗಂಟೆಗೆ. ಈ ಥರ ಮ್ಯಾನೇಜರ್ ಹತ್ರ ಹೇಳಮ್ಮ. ನಾನು ಇಲ್ಲ ಸರ್, ಡ್ಯಾಡಿ ಏನು ಮ್ಯಾನೇಜರ್ ಮಾತಾಡಿದ್ರೆ? ಇಲ್ಲ ಮಾತಾಡಿಲ್ಲ ಅಮ್ಮ, ಬಂದ್ಬಿಡಮ್ಮ ನಿಮ್ಮ ಮನೆಗೆ. ಸರಿ ಬಂದಿದ್ಮೇಲೆ ನಾವು 1:30ಗೆ ತಿರ್ಗಿ ನಮ್ಮ ಮನೆಗೆ ಫೋನ್ ಮಾಡಿದ್ದೀನಿ, ಮಗ ಬಂತಮ್ಮನ ಬಂದಿಲ್ಲ ನಮ್ಮ ಮಗಳು. ಆಮೇಲೆ ತಿರ್ಗಾ 1 ಅವರ್ ಬಿಟ್ಟುಕೊಂಡು ಈ ಥರ ಪೊಲೀಸ್ ಮಾಡಿದ್ರು ನಮ್ಮ ಮಗಳ ಫೋನಲ್ಲಿಂದ. ನೀ ಯಾರಪ್ಪ, ನೀ ಯಾರಪ್ಪ? ನಾ ಸರ್ ನಾನು ಬೇರೆ ಅವರು ನಮ್ಮ ಮಗಳು ಸರ್. ಏನಪ್ಪ? ಇಲ್ಲ ನಿಮ್ಮ ಮಗಳು ಕೆಳಗಡೆ ಬಿದ್ದಿದ್ದಾರೆ, ಏಟು ಬಿದ್ದಿದೆ, ಬಂದು ಬಿಡಪ್ಪ ಅನ್ನೋರು. ಸರ್ ಒಡನೆ ನಮ್ಮ ಮಗನ ಫೋನ್ ಮಾಡಿ, ಇರಿ ಸರ್ ನಮ್ಮ ಮಗನ ಫೋನ್ ಮಾಡಿ, ನಮ್ಮ ಮಗನ ಫೋನ್ ಮಾಡಿದ್ದೀನಿ. ಫೋನ್ ಮಾಡಿಬಿಟ್ಟು ಪ್ರಿಯಾ ಏನೋ ಕೆಳಗಡೆ ಬಿದ್ದಿದೆ ಅಂತ ರೈಲ್ವೆ ಸ್ಟೇಷನ್ ಹತ್ರ ಹೋಗಪ್ಪ. ನಾ ಇಬ್ಬರು ಹೋಗಿದೆ, ತಾಯಿನ ಮಗನು ಹೋಗ್ಬಿಟ್ಟು ನೋಡಿದ್ರೆ ಸಾಯಿಸಿ ಬಿಟ್ಟಿದ್ದಾರೆ ಸರ್. ಆಮೇಲೆ ನಾನು ಬಂದಿದ್ದೆ ಕೆಲ್ಸದ ಮೇಲೆ ಒಂದು ಇಸ್ಕಾನ್ ಟೆಂಪಲ್ ಹತ್ರ ಪಕ್ಕದಲ್ಲಿ ಅಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದೀನಿ ಈಗ. ಆಮೇಲೆ ಫೋನ್ ಬಂದು ತಿರ್ಗಾ ನಾವು ಓಡಿ ಓಡಿ ಬಂದ್ರೆ ನಮ್ಮ ಮಗಳು ಸಾಯಿಸಿಬಿಟ್ಟು ಸರ್.
ಏನ್ ಕೆಲಸ ಮಾಡ್ತಾರೆ?
ಟೈಲ್ಸ್ ಕೆಲಸ ಮಾಡ್ತಾ ಇದ್ದೀನಿ ಸರ್. ಆಮೇಲೆ ತಿರ್ಗಾ ಬಂದು ಆಮೇಲೆ ಏನು ನೋಡಿದ್ರೆ ನಮ್ಮ ಮಗಳನ್ನ ಈ ಥರ ಮಾಡಿಬಿಟ್ರು. ಏನು ಮಾಡೋದು ಸರ್, ನಾನು ನೋಡೋಕ್ಕಾಗಲ್ಲ. ನನ್ನ ಮಗಳು ಮಾತಾಡಿದ್ರೆ 12 ಗಂಟೆ ಕರೆಕ್ಟಾಗಿ ಎಕ್ಸಾಮ್ ಬರ್ದು ಆಚೆ ಕಡೆ ಬಂದು ಫೋನ್ ಮಾಡಿದ್ರು ಅಷ್ಟೇ. ನಾನು ವಾಯ್ಸ್ ಕೇಳಿರೋದು.
12:30ಗೆ ನಿಮ್ಮ ಹತ್ರ ಮಾತಾಡಿದ್ರ?
ಇಲ್ಲ, 12 ಗಂಟೆಗೆ ಕರೆಕ್ಟಾಗ
ಏನಂತ ಫೋನಲ್ಲಿ ಮಾತಾಡಿದ್ರು ಮಗಳು?
ಸರ್. ಅಲ್ಲಿ ನಾನು ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅಲ್ಲಿ ನರಗುಂದ ಕಾಲೇಜಲ್ಲಿ ಟೈಲ್ಸ್ ಕೆಲಸ. ಸ್ವಲ್ಪ ಹೊಡೆದು ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೀನಿ. ಅದು ಶನಿವಾರ ಬಂದು ಮಾಡಿಕೊಡಪ್ಪ ಹೇಳಿ. ಸರ್ ಆಯ್ತು, ನಮ್ಮ ಮಗಳ ಹತ್ರ 1,500 ರೂಪಾಯಿ ಕೊಟ್ಟು ಸರ್ ಟೈಲ್ಸ್ ತೊಗೊಂಡು ಬರ್ತೀನಿ ಸರ್. ಅದಕ್ಕೆ ನನ್ನ ಮಗಳಿಗೆ ಹೇಳಿ ಕಳ್ಸಿದ್ಮ, ನಾಗರಾಜ್ ಹತ್ರ ಕಾಸು 1,500 ರೂಪಾಯಿ ಇಸ್ಕೊಂಡು ಬರಮ್ಮ, ಟೈಲ್ಸ್ ಇಸ್ಕೊಂಡು ಹೋಗಿ ಹಾಕ್ತೀನಿ. ಆಮೇಲೆ ನಾಗರಾಜ್ ಸರ್ ನನ್ನ ಮಗಳು ಫೋನ್ ಮಾಡಿದ್ರು, ಡ್ಯಾಡಿ ಫೋನ್ ನಾಗರಾಜ್ ಸರ್ಗೆ ಹೇಳಿದ್ರೆ ಫೋನ್ ಮಾಡಿ. ಇಲ್ಲಮ್ಮ ಹೇಳಿದ್ರು ನಾಗರಾಜ್ ಸರ್ ಹತ್ರ, ಅವ್ರು ಶನಿವಾರ ಬಂದ್ಬಿಡಪ್ಪ ನಾನು ಕೊಡ್ತೀನಿ ಅಂತ. ನಾನು ನನ್ನ ಮಗಳಿಗೆ ಹೇಳ್ಬಿಟ್ಟಿನಿ, ಅಮ್ಮ ಬೇಡಮ್ಮ ಕೇಳ್ಬೇಡ ನಾಗರಾಜ್ ಸರ್ ಹತ್ರ, ನೀ ಬಂದು ಬಿಡಮ್ಮ ಅಣ್ಣ ಅಷ್ಟೇ. ನಮ್ಮ ಮಗಳ ಹತ್ರ ಮಾತಾಡಿದ್ದು ಲಾಸ್ಟ್ ಅಷ್ಟೇ. 12 ಗಂಟೆ 12:15 ಇರ್ಬೇಕಷ್ಟೇ. ಅದ್ಮೇಲೆ ತಿರ್ಗಾ ನಮ್ಮ ಮನೆಗೆ 1:30ಗೆ ಫೋನ್ ಮಾಡಿದ್ನಿ, ಮಗ ಪ್ರಿಯಾ ಬಂದಾನ, ಪ್ರಿಯಾ ಬಂದಿಲ್ಲ ಅಂತ ಹೇಳಿದ್ರು. ತಿರ್ಗಾ ಆಮೇಲೆ ಒಂದು ಹಾಫ್ ಅನ್ ಅವರ್ ಬಿಟ್ಟರು ಪೊಲೀಸರು ಫೋನ್ ಮಾಡ್ತಾ ಇದ್ರು ನನಗೆ, ಈ ಥರ ಆಗಿದೆ ಅಂತ. ನಾ ಏನು ಮಾಡೋದು ಸರ್?
ಅಂದ್ರೆ ಯಾಮಿನಿ ಪ್ರಿಯ ಅವರು ಒಂದ್ ಸೈಡ್ ಲವ್ ನಿಮಗೆ ಗೊತ್ತಿತ್ತಾ?
ಆಮೇಲೆ
ವಿಘ್ನೇಶ್ ಅವರು ಈ ಹಿಂದೆ ಒಂದಷ್ಟು ಘಟನೆಗಳು ಆಗಿತ್ತು.
ಇಲ್ಲ ಸರ್, ಅವನು ಬೇರೆ ಸರ್. ಅವನು ಏನು ಮಾಡಿದ್ನು ಫಸ್ಟು ಅಣ್ಣ ತಮ್ಮರಂದು ಕರ್ಕೊಂಡು ಹೋಗಿದ್ದಾನೆ ಸರ್ ಅವನು. ಬಾರಮ್ಮ ನಮ್ಮ ಅಣ್ಣನೇ, ನಿಮ್ಗೇನು ಆ ಥರ ಏನಿಲ್ಲ ಅನ್ ಜೊತೆ ಕರ್ಕೊಂಡು ಹೋಗಿ
ಬೇರೆಯವರು ಅಟ್ಟಿಸ್ಕೊಂಡು ಬರ್ತಾ ಇದಾರೆ.
ಸುಮ್ಮನೆ ಅಣ್ಣ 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 ನಾವು ಸರ್ ಅಣ್ಣನ ಪಾಕ ಎದ್ರ ಮೇಲೆ ಇದ್ದಾನೆ ಅಣ್ಣ ಅಂತ ಅದು ಹೋದ್ರು. ಆಮೇಲೆ ಲವ್ ಇವನೇನು ಮತ್ತೆ ಲವ್ ಮಾಡೋಕೆ ಆರಂಭಿಸಿದ.
ಆಮೇಲೆ ನನ್ನ ಕರ್ಕೊಂಡು ಹೋಗಿ ಈ ಥರ ನನ್ನ ಯಾಮನಿ ಪಿರಿಯ ಲವ್ ಮಾಡ್ತಾನೆ, ನಾನು ನಂಬಿಲ್ಲ. ಏ ನನ್ನ ಮಗಳು ಆ ಥರ ಇಲ್ಲ ನಾನು.
ಅಂದ್ರೆ ವಿಘ್ನೇಶ್ ನಿಮಗೆ ನಿಮ್ಮ ಹತ್ರ ಮಾತಾಡಿದ್ರಾ ಏನಾದ್ರು?
ಇಲ್ಲ, ಆಮೇಲೆ ಕರ್ಕೊಂಡು ಹೋಗಿ ನನ್ ಫೋನ್ ಮಾಡಿದಾನೆ ಇವನು.
ಯಾವಾಗ?
ಒಂದು 2 ವಾರ ಬಿಟ್ಕೊಂಡು ಈ ಥರ ನೀವು ಗೋಪಾಲ ಅವರ ಏನು ಸರ್ ಗೋಪಾಲಣ್ಣ ಟೈಲ್ಸ್ ಕೆಲಸ ಮಾಡ್ತಾರೆ? ಹ್ಞೂ ಸರ್ ಅಣ್ಣ. ಸರ್ ಟೈಲ್ಸ್ ಹಾಕ್ಬೇಕು ಬರ್ತೀಯಣ್ಣ, ಎಲ್ಲಿ ಬರ್ಬೇಕಣ್ಣ? ಮರಿಯಪ್ಪ ಪಾಲೆ ಅಂದ್ರು. ಮರಿಯಪ್ಪ ಪಾರ್ಕ್ ಹತ್ರಣ್ಣ, ಪಾರ್ಕ್ ಹತ್ರ ಅಣ್ಣ ಇವನಿದ್ರು. ಏನಪ್ಪ ಎನ್ನಿ ಅವನೇ
ಯಾರು ಕರೆದಿದ್ಯಾರು ನಿಮ್ಮ? ವಿಘ್ನೇಶೇ ಕರೆದಿರೋದು.
ಅವನೇ ಕರೆದಿರೋದು. ಆಮೇಲೆ
ಅಂದ್ರೆ ಕರೆಯುವಾಗ ನಾನು ವಿಘ್ನೇಶ್ ಮಾತಾಡ್ತೀನಿ ಅಂತ ಏನ್ ಹೇಳಿದ್ರು ಅಥವಾ ಏನಂತ ಹೇಳಿದ್ರು?
ಟೈಲ್ಸ್ ಕೆಲಸ ಟೈಲ್ಸ್ ಹಾಕ್ಬೇಕು ಬರ್ತೀಯ ಅಂತ
ಅಲ್ಲ, ವಿಘ್ನೇಶ್ ಅಂತಾನೆ ಪರಿಚಯ ಮಾಡ್ಕೊಟ್ರ ಫೋನಲ್ಲಿ, ಏನಂತ ಹೇಳಿದ್ರು?
ಆ ಫೋನಲ್ಲಿ. ಆಮೇಲೆ ಬರ್ತೀಯಣ್ಣ, ಬರ್ತೀನಪ್ಪ ಅಣ್ಣ. ಆಮೇಲೆ ಹೋದ ಇವನು. ಆಮೇಲೆ ಏನಪ್ಪ ಅಣ್ಣ இந்த மாதிரி ನಾನು ಯಾಮನಿ ಪಿರಿಯ ನಿಮ್ಗೆ ಏನು ಹೇಳಿಲ್ವಲ್ಲ? ಏನು ಹೇಳಿಲ್ಲಪ್ಪ, ಏನು ವಿಷಯನ? இந்த மாதிரி ನಾನು ಲವ್ ಮಾಡ್ತಾ ಇಲ್ಲ ಯಾಮನಿ ಪಿರಿಯಾನ. ಯಾರು ಹೇಳಿದ್ ನಿಮ್ಗೆ ಲವ್ ಮಾಡ್ತಾ ಅಂದ್ರೆ? ನಿಮ್ಗೆ ಅದೆಲ್ಲ ಸುಳ್ಳೆಲ್ಲ ಹೇಳ್ಬೇಡ, ಇದೇ ಲಾಸ್ಟ್ ವಾರಂಟಿ, ಇನ್ನೊಂದು ಸರಿ ನಮ್ಮ ಮಗ ಬತ್ತಿ ಏನು ತಪ್ಪಾಗ ಮಾತಾಡ ನೀ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ವಿ ಸರ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.